ಒಂದು ದಟ್ಟ ಕಾಡಿನ ಕಿರುದಾರಿಯಲ್ಲಿ ಒಬ್ಬ ಯುವರಾಜ, ಅಂದರೆ ಈತನೇ ನಮ್ಮ ಈ ಕಥೆಯ ಕಥಾನಾಯಕ. ಆತ ಹೆಸರು ವಿಕ್ರಾಂತ. ಯುವರಾಜ ತನ್ನ ಅಪರೂಪವಾದ ಶ್ವೇತವರ್ಣದ ಕುದುರೆ ಮೇಲೆ ಸಾಗುತ್ತಿದ್ದ. ಆಗ ಸಮಯ ಸಂಜೆ 6 ಗಂಟೆಯಾಗಿತ್ತು. ಅದು ದಟ್ಟ ಅರಣ್ಯವಾದ್ದರಿಂದ ಕತ್ತಲೆ ಬೇಗ ಆಗುತ್ತಿದೆ. ಆದ್ದರಿಂದ ನಿಶ್ಶಬ್ದ ಆಹ್ವಾನ ಹಠಾತ್ತನೆ ಬಂದಾಗ ಗುಡುಗು, ಸಿಡಿಲಿನ ಮಿಂಚಿನ ಬೆಳಕು ಕತ್ತಲೆಯಿಂದ ಆವರಿಸಿದ ಹಾದಿ, ಗಾಳಿ ತೀವ್ರವಾಗಿ ಬೀಸುತ್ತಿದೆ. ಆಗ ದೂರದಲ್ಲಿರುವ ಹುಲಿಯು ಗರ್ಜನೆ ಸುದ್ದು ಕೇಳಿಬರುತ್ತದೆ. ಆಗ ವಿಕ್ರಾಂತ ತನುಗಟ್ಟಿದ ಧ್ವನಿಯಲ್ಲಿ, ಈ ಕಾಡಿನಲ್ಲಿ ಏನೋ ಮೌನದ ಆಮಂತ್ರಣ ಕೇಳಿಸುತ್ತಿದೆ, ನನ್ನ ಹೃದಯ ಏನು ಹೇಳಲು ಚಟಪಡಿಸುತ್ತಿದೆ ಎಂದೆನಿಸುತ್ತಿದೆ ಎಂದ ಕೂಡಲೇ ಕುದುರೆಯು ಆ ಸದ್ದನ್ನು ಕೇಳಿ ನಾ ಮುಂದೆ ಹೋಗಲಾರೆ ಎಂಬಂತೆ ತನ್ನ ಬಿಗಿರಿದ್ದ ಲಗಾಮು ಸಡಿಲ ಮಾಡಿಕೊಂಡು ತಲೆ ಆಡಿಸುತ್ತಾ ತನ್ನ ಹೆಜ್ಜೆಗಳನ್ನು ಹಿಂದೆ ಹಾಕುತ್ತದೆ. ಆಗ ಇದನ್ನು ಅರಿತ ವಿಕ್ರಾಂತ ಕೂಡಲೇ, ಹೆದರಬೇಡ ಸ್ನೇಹಿತನೇ, ಆ ದೇವಿಯ ಕೃಪೆ ಸದಾ ನಮ್ಮ ಮೇಲೆ ಇರುತ್ತದೆ ಎಂದು ಕುದುರೆಯನ್ನು ನಿಧಾನವಾಗಿ ತಟ್ಟುತ್ತಾ ಧೈರ್ಯ ತುಂಬಿ ಮುಂದೆ ಸಾಗುತ್ತಿದ್ದಂತೆ ಅಲ್ಲೊಂದು ಕಡೆ ಹೊಳೆಯುತ್ತಿರುವ ಹೂಗಳು, ಚಿಗುರುತ್ತಿರುವ ಮರಗಳ ಮಧ್ಯೆ ಒಂದು ಪ್ರಶಾಂತತೆಯ ವಾತಾವರಣ. ಅದರ ಮಧ್ಯೆ ಎಲೆ ಬಳ್ಳಿಗಳು ಮುಚ್ಚಿಕೊಂಡಂತೆ ಅಲ್ಪ ಸ್ವಲ್ಪ ಕಾಣುತ್ತಿದ್ದ ಒಂದು ದೊಡ್ಡ ಮರದ ದ್ವಾರಬಾಗಿಲು. ಅದನ್ನು ನೋಡಿದ ಕೂಡಲೇ ಭಯ ಹುಟ್ಟಿಸುವಂತಿದ್ದರೂ ಆಶ್ಚರ್ಯಕರವಾಗಿ ವಿಚಿತ್ರವಾಗಿ ಕಾಣುವ ಮುಚ್ಚಿರುವ ದ್ವಾರದ ಬಾಗಿಲು. ಕುದುರೆ ತಕ್ಷಣವೇ ಉದ್ಯಾನವನದ ದ್ವಾರ ಬಾಗಿಲ ಬಳಿ ಬಂದು ನಿಲ್ಲುತ್ತದೆ. ಅದನ್ನು ಕಂಡ ವಿಕ್ರಾಂತ ಅಚ್ಚರಿಯಿಂದ, ಓಹ್, ಇನ್ನೊಂದು ದ್ವಾರದ ಬಾಗಿಲು ಕಾಣುತ್ತಿದೆ, ಇಲ್ಲಿ ನಾವು ಸ್ವಲ್ಪ ಹೊತ್ತು ವಿಶ್ರಾಂತಿ ಪಡೆಯಲು ಸ್ಥಳವಿರಬಹುದು ಎಂದು ಆ ದ್ವಾರದ ಬಾಗಿಲನ್ನು ಮುಟ್ಟುತ್ತಿದ್ದಂತೆ ಯಾರೋ ಅವರನ್ನು ಸ್ವಾಗತಿಸುತ್ತಿದ್ದಾರೆ ಎಂಬಂತೆ ಆ ದ್ವಾರದ ಬಾಗಿಲು ತಂತತಾನೇ ತೆಗೆದುಕೊಳ್ಳುತ್ತದೆ. ಆಗ ಸಮಯ 7 ಗಂಟೆ ಆಗಿತ್ತು. ಯುವರಾಜ ಒಳಗೆ ಹೋಗುತ್ತಿದ್ದಂತೆ ತನ್ನ ಕಣ್ಣುಗಳನ್ನೇ ನಂಬಲಾರದ ಮಾಯಾ ಸೃಷ್ಟಿಯೇ ಎಂಬಂತ ಉದ್ಯಾನವನ. ಕಮಲ ಹೂಗಳಿಂದ ಕೂಡಿದ ನದಿ, ನವಿಲುಗಳು ತನ್ನ ಬಣ್ಣದ ಪುಂಖ ಪ್ರವಾಹವನ್ನೇ ಹೀಗೆ ಹರಡುವ ಗಾತ್ರದ ಹೂಗಿಡಗಳು, ಪ್ರಕೃತಿಯೇ ತನ್ನ ಶೃಂಗಾರದ ಅಲಂಕಾರ ತೊಟ್ಟು ನಿಂತಂತಿತ್ತು. ಆ ಉದ್ಯಾನವನಕ್ಕೆಲ್ಲ ಪೂರ್ಣ ಚಂದ್ರನ ಬೆಳಕು ಹರಡಿತು. ಆ ಹುಣ್ಣಿಮೆಯ ತಂಪಾದ ಗಾಳಿ ಮೈಗೆ ಸೋಕಿದಾಗ ನಡುಕ ಉಂಟು ಮಾಡುವಂತಹ ಶಾಂತತೆ ವಾತಾವರಣ. ಒಮ್ಮೆ ಅವನು ಒಳಗೆ ಹೆಜ್ಜೆ ಇಟ್ಟ ಕ್ಷಣಕ್ಕೆ ಹುಣ್ಣಿಮೆಯ ತಂಗಾಳಿ ತಣ್ಣನೆ ಮೈಸೋಕಿದಂತೆ ಒಮ್ಮೆಲೆ ಅವನು ನಿಂತು ಹೋಗುತ್ತಾನೆ. ಅವನನ್ನು ನೋಡಿದ ನವಿಲುಗಳು ತಕ್ಷಣ ತಮ್ಮ ನೃತ್ಯ ನಿಲ್ಲಿಸುತ್ತವೆ. ನಿಶ್ಶಬ್ದವಾಗಿ ಅವನತ್ತ ತಿರುಗಿ ನಿಂತು ಅವನನ್ನು ಆಶ್ಚರ್ಯದಿಂದ ನೋಡುತ್ತವೆ. ಜಿಂಕೆಗಳು ಗಜಗಜಿಸಿದ ಹವೆಯಿಂದ ತಕ್ಷಣ ನಿಂತು ಹೋಗುತ್ತವೆ. ತಮ್ಮ ದೊಡ್ಡ ಕಣ್ಣುಗಳಿಂದ ಅವನನ್ನು ತೀರ ಎಳವಾಗಿ ಹೆದರಿ ನೋಡುತ್ತಾ ಅಲ್ಲಿಂದ ಹಾರಿ ಹೋಗಿ ಕಣ್ಮರೆಯಾಗುತ್ತವೆ. ಇಂಥ ಸುಂದರ ಉದ್ಯಾನವನವನ್ನು ಕಂಡು ಆಶ್ಚರ್ಯದಿಂದ ಯುವರಾಜ ಸುತ್ತಲೂ ಒಮ್ಮೆ ನೋಡುತ್ತಾ ನಿಧಾನವಾಗಿ, ಆಹಾ, ಇದೇನು ಈ ಮೋಹನ ದೃಶ್ಯ? ಇವುಗಳೆಲ್ಲ ಒಂದು ದೇವಾಂಗಿತ ನಾಟ್ಯವೇನೋ? ಇಲ್ಲ, ಇದು ಇಂದ್ರನ ನಂದನವನವೇ ಧರೆಗೆ ಇಳಿದಿದೆಯೋ? ಅಥವಾ ಇದು ಒಂದು ಮಾಯಾ ಲೋಕವಾ? ಇಲ್ಲ, ನಾನು ದಣಿದಿರುವುದನ್ನು ಹರಿತ ಆ ಚಾಮುಂಡೇಶ್ವರಿ ತಾಯಿ ಈ ಸ್ವರ್ಗವನ್ನು ಸೃಷ್ಟಿಸಿರಬಹುದೇ? ಅದೇನೇ ಇರಲಿ, ನಾನು ವಿಶ್ರಾಂತಿ ತೆಗೆದುಕೊಳ್ಳಲು ಒಳ್ಳೆಯ ಸ್ಥಳ ದೊರೆಯಿತು ಎಂದುಕೊಂಡು ಯುವರಾಜ ಆನಂದದಿಂದ ಸುತ್ತಲೂ ನೋಡುತ್ತಿರುವಾಗ ಅವನ ಕಣ್ಣಿಗೆ ಅಲ್ಲೇ ಪಕ್ಕದಲ್ಲಿದ್ದ ಒಂದು ದೊಡ್ಡ ಮರದ ತುಂಬಾ ನೇತಾಡುತ್ತಿದ್ದ ಹಣ್ಣಿನ ಗೊಂಚಲೊಂದು ಅವನ ಕಣ್ಣಿಗೆ ಬೀಳುತ್ತದೆ. ಅದನ್ನು ನೋಡಿದ ಯುವರಾಜ ಆಶ್ಚರ್ಯಕರವಾಗಿ ಆನಂದದಿಂದ ಹುಬ್ಬೇರಿಸಿದಾಗ ಅವನ ಕಣ್ಣುಗಳಲ್ಲಿ ನೀರು ತುಂಬಿಕೊಳ್ಳುತ್ತದೆ. ಹಣ್ಣನ್ನು ನೋಡಿದ ಅನಂತದಲ್ಲಿ ಅವನು ಆ ಹಣ್ಣನ್ನು ಕಿತ್ತುಕೊಳ್ಳಲು ಆತುರವಾಗಿ ಆ ಮರದ ಬಳಿಗೆ ಹೋಗುತ್ತಾನೆ. ಕೂಡಲೇ ಆ ಮರವು ಹಣ್ಣು ತುಂಬಿದ್ದ ಗೊಂಚಲನ್ನು ಅವನ ಕೈಗೆ ಕೊಡುವಂತೆ ಬಾಗುತ್ತದೆ. ಆಗ ಅವನು ಕೈಚಾಚಿ ಒಂದು ಹಣ್ಣನ್ನು ಕಿತ್ತುಕೊಳ್ಳುತ್ತಾನೆ. ಆಗ ಮರದ ಕೊಂಬೆಗಳಿಗೆ ಅಲ್ಲಲ್ಲಿ ಸುತ್ತಿಕೊಂಡ ಬಳ್ಳಿಗಳು ಬಾಡಿ ಒಣಗಿ ಹೋದಂತೆ ನೇತಾಡುತ್ತಾ ಜೊತುಬಿದ್ದಂತೆ ಕಾಣುತ್ತಿದ್ದ ಬಳ್ಳಿಗಳೆಲ್ಲ ಆ ಹಣ್ಣನ್ನು ಕಿತ್ತ ಕೂಡಲೇ ನಿಧಾನವಾಗಿ ಜೀವ ಬಂದಂತೆ ಮರಕ್ಕೆ ಸುತ್ತುಕೊಂಡಿದ್ದ ಎಲೆಯ ಬಳ್ಳಿಗಳೆಲ್ಲ ಚಿಗುರಿ ಹಸಿರಾಗುತ್ತಾ ಹಣ್ಣು ಕಿತ್ತ ಯುವರಾಜ ಆ ಹಣ್ಣನ್ನು ತಿನ್ನುತ್ತಾನೋ ಇಲ್ಲವೋ ಎಂಬ ಸಂಶಯ ಬಂದಂತೆ ಎಲ್ಲಾ ಬಳ್ಳಿಗಳು ಅವನನ್ನೇ ನೋಡುತ್ತಾ ಕಾಯುತ್ತಿದ್ದವು. ಆಗ ಸಮಯ ರಾತ್ರಿ 7:30 ಆಗಿತ್ತು. ಆ ಕ್ಷಣದಲ್ಲಿ ಆಕಾಶದಿಂದ ಬೆಳಕೊಂದು ಮಿಂಚಿನಂತೆ ಕಂಡು ಆ ಶರೀರವಾಣಿ ಮೃದುವಾದ ಧ್ವನಿಯಲ್ಲಿ ನುಡಿಯುತ್ತದೆ, ಕಂದ, ಅದನ್ನು ತಿನ್ನಬೇಡ. ಅದನ್ನು ಆಲಿಸದ ಯುವರಾಜ ಆಹಾರವಿಲ್ಲದೆ ಬಹಳ ದೂರದ ಪ್ರಯಾಣದಿಂದ ಬಂದ ಕಾರಣ ಆತನಿಗೆ ತುಂಬಾ ಆಯಾಸವಾಗಿ ಬಳಲುತ್ತಿದ್ದ. ಹಾಗಾಗಿ ಹಸಿವಿನಿಂದ ಇದಾವುದನ್ನು ಆತ ಗಮನಿಸದೆ ಹಣ್ಣನ್ನು ಆತುರವಾಗಿ ತಿನ್ನಲು ಪ್ರಾರಂಭಿಸುತ್ತಾನೆ. ಆಗ ಅವನು ತಿನ್ನುತ್ತಿದ್ದ ಹಣ್ಣಿನಿಂದ ಸ್ವಲ್ಪ ರಸ ನೆಲದ ಮೇಲೆ ಬಿದ್ದ ಕೂಡಲೇ ನೆಲಕಪ್ಪಾಗಿ ಬದಲಾಗುತ್ತದೆ. ಆ ಉದ್ಯಾನವನದ ನಾಲ್ಕು ಮೂಲೆಗಳಲ್ಲೂ ಇರುವ ದೊಡ್ಡ ದೊಡ್ಡ ಕಲ್ಲಿನ ಕಂಬಗಳ ತುದಿಯಲ್ಲಿ ಬೆಂಕಿ ಹತ್ತಿ ಉರಿಯುತ್ತದೆ. ಅದರ ಬೆಳಕಿನಿಂದ ಉದ್ಯಾನವನವೆಲ್ಲ ಪ್ರಕಾಶಮಾನವಾಗಿ ಬೆಳಗುತ್ತದೆ. ಅರೆಕ್ಷಣದಲ್ಲೇ ಬಳ್ಳಿಗಳೆಲ್ಲ ಮರದಿಂದ ಇಳಿಜಾರುತ್ತಾ ಬಂದು ಆ ರಾಜನ ಕೈ ಕಾಲುಗಳು ಮೈಗೆಲ್ಲ ಸುತ್ತಿಕೊಂಡು ಒಮ್ಮೆಲೆ ಗಾಳಿಯಲ್ಲಿ ಯುವರಾಜನನ್ನು ತೇಲಿಸಿಕೊಂಡು ಮರದ ಬಳಿಗೆ ಎತ್ತಿಕೊಂಡು ಹೋಗುತ್ತಿದ್ದಂತೆ. ಆಗ ವಿಕ್ರಾಂತ ಯುವರಾಜ ನರಳಾಡುತ್ತಾ, ಅಯ್ಯೋ, ಯಾರಾದರೂ ನನ್ನನ್ನು ಕಾಪಾಡಿ, ಓ ಅಮ್ಮ ಚಾಮುಂಡೇಶ್ವರಿ ತಾಯೇ, ನನ್ನನ್ನು ರಕ್ಷಿಸು ಎಂದು ಜೋರಾಗಿ ಕೂಗುತ್ತಾ ಅದರಿಂದ ಬಿಡಿಸಿಕೊಳ್ಳಲು ಒದ್ದಾಡುತ್ತಿರುತ್ತಾನೆ. ಆಗ ಆ ಮರವು ಆ ಯುವರಾಜನನ್ನು ತನ್ನೊಳಗೆ ಸೇರಿಸಿಕೊಳ್ಳುತ್ತದೆ. ಆಗ ಆ ಮರದಿಂದ ಅಶರೀರವಾಣಿಯ ಮರ ಭೂತದ ಗಡಿಸಾದ ಧ್ವನಿಯಲ್ಲಿ ದೊಡ್ಡ ನಗುನಗುತ್ತಾ, ಇನ್ನು ನನ್ನ ಗೆಲುವು ಖಚಿತ, ಈಗ ನನಗೆ ಪೂರ್ಣ ಮುಖ್ಯ ಸಮಯ ಹತ್ತಿರ ಬಂತು ಎಂದು ಮತ್ತೆ ದೊಡ್ಡದಾಗಿ ನಗುತ್ತದೆ. ಆಗ ಸಮಯ ರಾತ್ರಿ 9 ಗಂಟೆಯಾಗಿತು. ಇನ್ನು ಯುವರಾಜ ವಿಕ್ರಾಂತನನ್ನು ರಕ್ಷಿಸುವರು ಯಾರು? ಈ ನಿಮ್ಮ ಎಲ್ಲ ಪ್ರಶ್ನೆಗಳ ಉತ್ತರಕ್ಕಾಗಿ ದಯವಿಟ್ಟು ಮುಂದಿನ ಭಾಗವನ್ನು ತಪ್ಪದೇ ನೋಡಿ. ಆಗ ನಿಮ್ಮ ಮನದಲ್ಲಿ ಮೂಡಿರುವ ಈ ಎಲ್ಲಾ ಪ್ರಶ್ನೆಗಳಿಗೂ ಉತ್ತರ ಸಿಗುತ್ತಾ ಹೋಗುತ್ತದೆ. ಹಾಗೆ ನೀವಿನ್ನೂ ಈ ನಿಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ. ಮತ್ತೆ ನಿಮಗೆ ಈ ಕತೆ ಹೇಗೆ ಅನಿಸಿತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೆ ಸಿಗೋಣ ಮುಂದಿನ ಭಾಗದಲ್ಲಿ. ಹಾಗೂ ವಿಡಿಯೋ ಪೂರ್ತಿ ನೋಡಿದ ನಿಮಗೆಲ್ಲರಿಗೂ ನನ್ನ ಧನ್ಯವಾದಗಳು.